ನೀವು ಈಗ Snapchat ಅಕೌಂಟ್ನ ಓಪನ್ ಮಾಡ್ಕೊಬೇಕು. ಫಸ್ಟು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿ Snapchat ಅಕೌಂಟ್ ಓಪನ್ ಮಾಡಿದ್ರೆ ಈ ಥರ ಎನ್ವಿರಾನ್ಮೆಂಟ್ ಬರುತ್ತೆ. ಈ ಥರ ಬಂದಮೇಲೆ ಸೈನ್ ಅಪ್ ಅಂತ ಸೆಕೆಂಡ್ ಆಪ್ಷನ್ ಬ್ಲೂ ಅಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ನೇಮ್ ಕೇಳುತ್ತೆ. ನಿಮ್ಗೆ ಏನು ನೇಮ್ ಕೊಡಬೇಕು Snapchatಲ್ಲಿ ಏನಾದಿರುತ್ತೋ ಆ ನೇಮ್ ಕೊಡಿ. ಫಾರ್ ಎಕ್ಸಾಂಪಲ್ ನಾನೀಗ INFOWITHRAKI ಅಂತ ಕೊಡ್ತೀನಿ, ಓಕೆನಾ? Agree and continue. Next birthday date ಕೇಳುತ್ತೆ, ನಿಮ್ಮದು ಬರ್ತ್ಡೇ ಡೇಟ್ ಕೊಡಿ. ಬರ್ತ್ಡೇ ಡೇಟ್ ಕೊಡ್ತೀರಾ. ಅದಾದಮೇಲೆ ಕಂಟಿನ್ಯೂ ಕೊಡಿ. ಆಮೇಲೆ ಪಾಸ್ವರ್ಡ್ ಕೇಳ್ತಿದೆ. ಏನು ಅಂದರೆ ಇದರಲ್ಲಿ caps, small letter, special characters ಎಲ್ಲ ಯೂಸ್ ಮಾಡಬೇಕು. ನಿಮಗೆ ಈಸಿಗೆ ನೆನಪಿಕ್ಕೊಳೋ ಅಂಥದ್ದನ್ನ ಒಂದು ಕಡೆ ಟೈಪ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಎಲ್ಲಾದರೂ ಬುಕ್ಕಲ್ಲಿ ಬರೆದಿಟ್ಕೊಂಡು ಟೈಪ್ ಮಾಡಿ, ಓಕೆನಾ? ನೋಡಿ, ಇಷ್ಟ ಆಯಿತು. ಪಾಸ್ವರ್ಡ್ ಕೊಟ್ರಿ, ನೆಕ್ಸ್ಟ್ ಕಂಟಿನ್ಯೂ ಕೊಡಿ. ಹ್ಞೂ ಈಗ ಜಿಮೇಲ್ I D ಕೇಳ್ತಿದೆ. ಜಿಮೇಲ್ I D ಹತ್ರ ನಿಮ್ಮದು ಜಿಮೇಲ್ I D type ಮಾಡಿ. ಯಾವ ಜಿಮೇಲ್ I D ಕೊಡಬೇಕು ಅಂತಿದ್ದೀರೋ, ಅಂದರೆ ನಿಮಗೆ ನಿಮಗೆ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಯಾವ ಜಿಮೇಲ್ I D ಕೊಡಬೇಕೋ ಅದನ್ನು ಕೊಡಿ. ಅದಾದಮೇಲೆ ಕಂಟಿನ್ಯೂ ಕೊಡಿ. ಅದಾದಮೇಲೆ ನೋಡಿ, ಆ್ಯಡ್ ಫ್ರೆಂಡ್ಸ್ ಅಂತ ಕೇಳ್ತಿದೆ, ಯಾರಾದರೂ ಇದ್ರಲ್ಲಿ ಗೊತ್ತಿರೋರಿಗೆ ಆ್ಯಡ್ ಮಾಡಿ ಅಂತ. ಫಾರ್ ಎಕ್ಸಾಂಪಲ್ ನಾನೀಗ ಎಲ್ಲರಿಗೂ ಕಳ್ಸೋಕ್ಕೋಗಲ್ಲ, ನನ್ನ ಅಕೌಂಟ್ಗೆ ನಾನು ಕಳ್ಸ್ಕೊತೀನಿ. ಆ್ಯಡ್ ಕೊಟ್ಟಿದ್ದೀನಿ, ಈಗ ಆ್ಯಡ್ ಆಯಿತು. Create your Bitmoji, use your camera to instantly create an avatar that looks like you. ಅಂದರೆ ಇದು ಕಂಟಿನ್ಯೂ ಕೊಟ್ಟರೆ ನಿಮಗೆ ಒಂದು ಕ್ಯಾಮ್ರಾ ಎನೇಬಲ್ ಆಗಿ ನಿಮ್ಮ ಫೇಸ್ ಸೆಲ್ಫಿ ಥರ ಹಿಡ್ಕೊಂಡ್ರೆ ನಿಮ್ಮ ಫೇಸ್ ಥರನೇ ಒಂದು ಅವತಾರ್ ಫೇಸು ನಿಮ್ಮದು ಹೇಗಿರುತ್ತೋ ಅದೇ ಥರ ಕ್ರಿಯೇಟ್ ಆಗಕ್ಕೆ ಟ್ರೈ ಆಗುತ್ತೆ, ಟ್ರೈ ಮಾಡುತ್ತೆ Snapchat, ಓಕೆನಾ? ಕಂಟಿನ್ಯೂ ಕೊಡ್ತೀನಿ. ಕಂಟಿನ್ಯೂ ಕೊಟ್ಟು ವೈಲ್ ಯೂಸಿಂಗ್ ಆ್ಯಪ್ ಕೊಡಿ. ನಿಮ್ಮದು ಆಪ್ಷನ್ ಕೇಳುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ಈಗ ನನ್ನ ಫೇಸ್ ಕೊಟ್ಬಿಟ್ಟು ಈಗ ಇಲ್ಲಿ ಮೇಲೆ ಕೊಟ್ಟರೆ ನನ್ನ ಫೇಸಿಗೆ ರಿಲೇಟ್ ಆಗಿ ನೋಡಿ ಇಲ್ಲಿ ಬಂದಿದೆಯಲ್ಲ ಸೈಡಲ್ಲಿ ಅವತಾರು. ಅದಾದಮೇಲೆ ಕಂಟಿನ್ಯೂ ಕೊಡಿ. ನೋಡಿ, your avatar is ready. Next choose outfit ಅಂತ ಕೇಳ್ತಿದೆ. ಚೂಸ್ ಔಟ್ಫಿಟ್ಟಿಗೆ ಹೋಗಿ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಅವತಾರ ಇದು ಡ್ರೆಸ್ಸಿಂಗ್ದು ಸೆಟ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಸುಮ್ಮನೆ ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಆರೆಂಜ್ ಇದು ಔಟ್ಫಿಟ್ನ ಸೆಟ್ ಮಾಡಿದ್ದೀನಿ. ಇದು ಕೊಟ್ಟು ನೋಡಿ ಇಲ್ಲಿ ಇನ್ನೂ ಎಷ್ಟೊಂದು ಥರ ಇದೆ, ಶೂಸು, ಬ್ಯಾಗು, ಕೋಟು, ಈ ಥರ ನಿಮ್ಗೆ ಯಾವ್ದು ಬೇಕೋ ಅದು ಪ್ರಿಫರ್ ಆಗಿರೋದನ್ನ ಸೆಟ್ ಮಾಡ್ಕೊಳ್ಳಿ. ನೋಡಿ, ಮೀಸೆ ಮತ್ತು ಗಡ್ಡದ್ದು ಇದೆ, ಹೇರ್ ಸ್ಟೈಲ್ ಇದೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಇದೆಲ್ಲ ಆದಮೇಲೆ ನೋಡಿ ಫೇಸ್ ಕಲರ್ ಕೂಡ ಚೇಂಜ್ ಮಾಡ್ಬೋದು. ನೋಡಿ, ಬ್ರೌನು ಬ್ರೌನು ಕ್ರೀಮು, ನೋಡಿ ಯಾವ್ದು ಬೇಕೋ ಅದು. ಇಷ್ಟೆಲ್ಲ ಆದಮೇಲೆ ಮೇಲ್ಗಡೆ ಸೇವ್ ಅಂತಿದೆಯಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ್ಮೇಲೆ ವೈಲ್ ಯೂಸಿಂಗ್ ಇಲ್ಲಿ ನೋಟಿಫಿಕೇಷನ್ಸ್ ಕೇಳುತ್ತೆ, ಏನೇನಕ್ಕೆ ಎನೇಬಲ್ ಮಾಡಬೇಕು ಅಂತ. ನೋಡಿ, allow Snapchat to access photo and videos on this device, allow limited access ಕೊಡಿ. ನಿಮಗೆ ಯಾವಾಗ ಆ್ಯಕ್ಸಿಸ್ ಕೊಡಬೇಕು ಆವಾಗ ಮಾತ್ರ ಆ್ಯಕ್ಸಿಸ್ ಆಗುತ್ತೆ. ಅದು ಬಿಟ್ಟು ನೀವು ಯಾವಾಗಲೂ ಕೊಟ್ಬಿಟ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ನೋಡಿ, verify your email to protect your account ಅಂತ ಬರ್ತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು we have sent verification mail to you, please open the link and finish verifying your address ಅಂತ ಕೇಳ್ತಿದೆ. ಹಿಂಗಂದರೆ ಏನು ಅಂದರೆ, ನಿಮ್ಮ ಮೇಲಿಗೆ ಒಂದು ಸ್ನ್ಯಾಪ್ಚಾಟಿಂದ ಮೇಲ್ ಬಂದಿರುತ್ತೆ, ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ವೆರಿಫೈ ಮಾಡಿ ಅಂತ ಹೇಳ್ತಿದೆ. ಫಾರ್ ಎಕ್ಸಾಂಪಲ್, ನಂದು ಮೇಲ್ನ ನಾನು ಲ್ಯಾಪ್ಟಾಪಲ್ಲಿ ಚೆಕ್ ಮಾಡ್ತಾಯಿದ್ದೀನಿ, ಮೇಲ್ ಬಂದಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ವೆರಿಫೈ ಕೊಡಬೇಕಷ್ಟೆ. ನಾನೇ ನಂದೇ ಇದು Snapchat ಅಕೌಂಟ್ ಅಂತ ಅಷ್ಟು ಮಾಡಿದ್ರೆ ಆಗೇ ಹೋಯ್ತು. ನೆಕ್ಸ್ಟು ಇಮೇಲ್ ವೆರಿಫೈ ಮಾಡಿದ್ಮೇಲೆ ಹೆಂಗೆ ಅಂತ ನಾನು ಹೇಳಿದ್ನಲ್ಲ, ಅದಾದಮೇಲೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ವೆರಿಫೈ your phone number ಅಂತಿದೆ ನೋಡಿ, ಕಂಟಿನ್ಯೂ ಕೊಟ್ಟೆ. ಒಂದು ಕನ್ಫರ್ಮೇಷನ್ ಕೋಡ್ ಕೇಳುತ್ತೆ. ಕನ್ಫರ್ಮೇಷನ್ ಕೋಡ್ನ ಇಲ್ಲಿ ಎಂಟ್ರಿ ಮಾಡ್ಬೇಕು ನೀವು. ಕನ್ಫರ್ಮೇಷನ್ ಕೋಡ್ನ ಎಂಟ್ರಿ ಮಾಡಬೇಕು. ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟೇ ಕನ್ಫರ್ಮೇಷನ್ ಆಯಿತು, Snapchat ಅಕೌಂಟು ರೆಡಿ ಆಯಿತು. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು Snapchat ಅಕೌಂಟ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಒಂದು ಪಬ್ಲಿಕ್ ಪ್ರೊಫೈಲ್ನ ಹೇಗೆ ಸೆಟ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ರೀತಿ ಡೈಲಿ ಏನಾದರೂ ಯೂಸ್ಫುಲ್ ವಿಡಿಯೋಸ್ ಹಾಕ್ತಾ ಹೋಗ್ತೀನಿ, ಮಿಸ್ ಮಾಡ್ದಲೇ ಫಾಲೋ ಮಾಡ್ತಾ ಹೋಗಿ. ನಿಮಗೆ ಹೇಗೆ ಇದರಲ್ಲಿ ಹಣ ಗಳಿಸ್ಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.